ಲೈಟಿಂಗ್ಸು, ಜೋಶು.
ಸರ್, ತುಂಬ ಚೆನ್ನಾಗಿದೆ. ನಾವು ಮೊ- ಮೊಟ್ಟ ಮೊದಲ ಬಾರಿಗೆ ಈ ಕಡೆ ಬ್ರಿಗೇಡ್ ರೋಡು ಮತ್ತು ಎಮ್ ಜಿ ರೋಡ್ ಅನ್ನೋದನ್ನು ನೋಡೋಕೆ ಬಂದಿದ್ದೀವಿ.
ಗ್ಯಾಂಗ್ ಚೆನ್ನಾಗಿದೆ, ಫ್ರೆಂಡ್ಸ್ ಗ್ಯಾಂಗ್.
ಈ ಒಂದು ಡ್ಯಾನ್ಸ್ ಚೆನ್ನಾಗಿದೆ, ಆಮೇಲೆ ಈ ಲೈಟಿಂಗ್ ಚೆನ್ನಾಗಿದೆ, ತುಂಬ ಎಂಜಾಯ್.
ತುಂಬ ಚೆನ್ನಾಗಿದೆ.
ಹೊಸ ವರ್ಷ ಎಲ್ಲರಲ್ಲೂ ಹರುಷ ತರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ತುಂಬ ಖುಷಿಯಾಗಿ ಬರಮಾಡ್ಕೊಳ್ಳಿ ಹೊಸ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್.
ಹೌದು, ಯಂಗ್ಸ್ಟರ್ಸ್ ಯಂಗ್ಸ್ಟರ್ಸಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್, ಈಗಿನ ಯಂಗ್ಸ್ಟರ್ಸ್?
ಈಗ ಯಂಗ್ಸ್ಟರ್ ಎಂಜಾಯ್ ಮಾಡಬೇಕು, ಲೈಫ್ ಎಂಜಾಯ್ ಮಾಡಬೇಕು, ಗಲಾಟೆ ಮಾಡ್ಕೋಬಾರ್ದು, ಚೆನ್ನಾಗಿ ಬರ ಮಾಡ್ಕೋಬೇಕು.
ಹಾ, ಲೈಫ್ನ ನೋಡಿ, ಈಗ ಐನೂರು ಸಾವಿರ ಜನ ಪೊಲೀಸರನ್ನ ಹಾಕಿ ಅವ್ರನ್ನ ಭದ್ರತೆಗೆ ಮಾಡೋ ಥರ ಮಾಡಬಾರ್ದು.
ಎರಡು
ಯಾಕಂದ್ರೆ ಬೆಂಗಳೂರಿನ ಗೌರವವನ್ನು ಉಳಿಸಬೇಕು.
ಉಳಿಸ್ಬೇಕು, ಉಳಿಸ್ಬೇಕು, ಉಳಿಸ್ಬೇಕು. ಬೆಂಗಳೂರು ಗೌರವನ ಉಳಿಸ್ಬೇಕು ಸರ್.
ಎಲ್ಲ ನೀವೆಲ್ಲ ಫ್ರೆಂಡ್ಸ್ ಸರ್?
ಎಲ್ಲ ಫ್ರೆಂಡ್ಸು ಸರ್.
ಮುಗೀತಾ ಈಗ ಎಂಜಾಯ್ಮೆಂಟ್ ಎಲ್ಲ, ಪಾರ್ಟಿ ಎಲ್ಲ ಮುಗೀತಾ?
ಹೌದು ಸರ್. ಸರ್
ಎಸ್, ಈಗ ಬಂದಿದ್ದೀವಿ.
ಇಲ್ಲ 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 ಸರ್, ಇವಾಗ ಇವಾಗ
ಸರ್ ದೇಶ ದೇಶ ವಿದೇಶಗಳಲ್ಲಿ ನಮ್ಮ ಬೆಂಗಳೂರಿನ ಹೆಸರಿದೆ. ಆ ಹೆಸರು ಕೊನೆವರೆಗೂ ಇದೇ ಥರ ಇರಬೇಕು.
ಪಬ್ಗಳು ಪಬ್ಬುಗಳು ಫಾರಿನ್ಗೆ ಹೋದರೆ ಬೆಂಗಳೂರು ಫೇಮಸ್ ಪಬ್ಗಳು ಅಂತಾರೆ, ಅದನ್ನು ಉಳಿಸ್ಕೋಬೇಕು.
ಉಳಿಸ್ಕೊಬೇಕು. ಎಂಜಾಯ್ಮೆಂಟ್ಗೆ ಸಿಕ್ಕಂತ ಅವಕಾಶ ಉಪಯೋಗ
ಎಸ್,
ಹ್ಞೂ
ಒಳ್ಳೆ ರೀತಿಯಲ್ಲಿ.
ಎಂಜಾಯ್ಮೆಂಟ್ ಮಾಡು ಎಸ್ ಎಂಜಾಯ್ ಎಂಜಾಯ್ಮೆಂಟ್ ಮಾಡಬೇಕು, ಒಳ್ಳೆತನನ ಯೂಸ್ ಮಾಡ್ಕೋಬೇಕು, ಒಳ್ಳೆಯವರಾಗಿರ್ಬೇಕು.
ಸಿಟಿ ಸಿಗಲ್ಲ. ಎಲ್ಲಿಂದ ಬಂದಿರೋದು ನೀವು- ನೀವೆಲ್ಲ?
ಎಲ್ಲ ಇಲ್ಲೇ ಬೆಂಗಳೂರು.
ಇಲ್ಲ, ಬೆಂಗಳೂರು.
ಬೆಂಗಳೂರಲ್ಲಿ. Yes, thank you, happy new year sir.
Thank you, thank you, thank you.
Thank you, wish you the same.
ನಮಸ್ಕಾರ ಬಿ ಟಿ ವಿ.
Yes, ಹೇಳಿ ಸರ್.
ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ದೇವರೆಲ್ರಿಗೂ ಆರೋಗ್ಯ, ಆಯುಷ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಮ್ಮ ಸು ನಗರವನ್ನು ಸುಂದರವಾಗಿಡೋಣ, ಸ್ವಚ್ಛವಾಗಿಡೋಣ, ನಾವೆಲ್ಲರೂ ಸಂತೋಷದಿಂದ ಕೂಡಿ ಬಾಳೋಣ. ಎರಡು ಸಾವಿರದ ಇಪ್ಪತ್ತೈದು ನಮ್ಮೆಲ್ಲರಿಗೂ ಒಳ್ಳೆಯ ಜೀವನವನ್ನು ರೂಪಿಸ್ಕೊಳ್ಳೋಣ. All the best, happy new year.
Thank you, thank you. Yes, ಗಮನಿಸ್ತಾ ಇದ್ದೇವೆ ಈಗ.